10ನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು, ಅಧ್ಯಾಯ ಆರು, ನಿಯಂತ್ರಣ ಮತ್ತು ಸಹಭಾಗಿತ್ವ. ಮೊದಲನೇ ಪ್ರಶ್ನೆ, ನ್ಯೂರಾನ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ವಿವರಿಸಿರಿ. ಅಥವಾ ನರಾವೇಗಗಳು ನರ್ವಸ್ ಇಂಪಲ್ಸ್ ದೇಹದಲ್ಲಿ ಹೇಗೆ ಸಂಚರಿಸುತ್ತವೆ ಅನ್ನುವುದನ್ನು ವಿವರಿಸಿರಿ. ಉತ್ತರ, ನ್ಯೂರಾನ್ನ ಡೆಂಡ್ರೈಟ್ಗಳ ತುದಿಯಲ್ಲಿ ಸಂಗ್ರಹಿತವಾದ ಮಾಹಿತಿಯು ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡಿ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಸುತ್ತದೆ. ವಿದ್ಯುತ್ ಆವೇಗಗಳು ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ, ಕೋಶಕಾಯದಿಂದ ಆಕ್ಸಾನ್ಗೆ, ಆಕ್ಸಾನ್ನಿಂದ ಆಕ್ಸಾನ್ ತುದಿಗೆ ಚಲಿಸುತ್ತವೆ. ಆಕ್ಸಾನ್ ತುದಿಯಲ್ಲಿ ವಿದ್ಯುತ್ ಆವೇಗಗಳು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಮತ್ತೆ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಸುತ್ತವೆ. ಅಂತಿಮವಾಗಿ ನರಕೋಶಗಳಿಂದ ಸ್ನಾಯುಕೋಶಗಳು, ಗ್ರಂಥಿಗಳು ಅಥವಾ ಇತರ ಜೀವಕೋಶಗಳಿಗೆ ನರಾವೇಗಗಳನ್ನು ಸಾಗಿಸಿ ಪ್ರತಿಕ್ರಿಯೆ ವ್ಯಕ್ತಪಡಿಸಲು ಅನುವು ಮಾಡಿಕೊಡುತ್ತವೆ. ಎರಡನೇ ಪ್ರಶ್ನೆ, ನ್ಯೂರಾನ್ನಲ್ಲಿ ಮಾಹಿತಿಯು ಎಲ್ಲಿ ಸ್ಥಿರಗೊಂಡಿರುತ್ತದೆ? ಎರಡನೇ ಪ್ರಶ್ನೆ, ನ್ಯೂರಾನ್ನಲ್ಲಿ ಮಾಹಿತಿಯು ಎಲ್ಲಿ ಸ್ಥಿರಗೊಂಡಿರುತ್ತದೆ ಮತ್ತು ನರ ಆವೇಗಗಳು ಹಾದು ಹೋಗುವ ಮಾರ್ಗವನ್ನು ತಿಳಿಸಿ. ಉತ್ತರ, ನ್ಯೂರಾನ್ನಲ್ಲಿ ಮಾಹಿತಿಯು ಡೆಂಡ್ರೈಟ್ಗಳ ತುದಿಗಳಲ್ಲಿ ಸ್ಥಿರಗೊಂಡಿರುತ್ತದೆ. ನರ ಆವೇಗಗಳು ಹಾದು ಹೋಗುವ ಮಾರ್ಗ ಹೀಗಿದೆ: ಡೆಂಡ್ರೈಟ್, ಅಲ್ಲಿಂದ ಕೋಶಕಾಯ, ಅಲ್ಲಿಂದ ಆಕ್ಸಾನ್, ಅಲ್ಲಿಂದ ಆಕ್ಸಾನ್ ತುದಿ ಅಂದರೆ ನರ ತುದಿ, ಅಲ್ಲಿಂದ ಸಂಸರ್ಗ. ಮೂರನೇ ಪ್ರಶ್ನೆ, ಸಂಸರ್ಗ ಅಥವಾ ಸೈಫಾನ್ಸ್ ಅಂದರೇನು? ಉತ್ತರ, ಎರಡು ನ್ಯೂರಾನ್ಗಳು ಸಂಧಿಸುವ ಖಾಲಿ ಜಾಗವನ್ನು ಸಂಸರ್ಗ ಅಥವಾ ಸೈಫಾನ್ಸ್ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಪರಾವರ್ತಿತ ಕ್ರಿಯೆ ಎಂದರೇನು? ಪರಾವರ್ತಿತ ಕ್ರಿಯೆಯು ಮೆದುಳಿನ ಯಾವ ಭಾಗದ ನಿಯಂತ್ರಣದಲ್ಲಿ ನಡೆಯುತ್ತದೆ? ಉತ್ತರ, ಪರಿಸರದಲ್ಲಿ ಉಂಟಾಗುವ ಘಟನೆಗಳಿಗೆ ಪ್ರತಿಯಾಗಿ ವ್ಯಕ್ತವಾಗುವಂಥ ಹಠಾತ್ ಪ್ರತಿಕ್ರಿಯೆಯನ್ನು ಪರಾವರ್ತಿತ ಕ್ರಿಯೆ ಅಂತ ಕರೀತಾರೆ. ಪರಾವರ್ತಿತ ಕ್ರಿಯೆ ಮೆದುಳು ಬಳ್ಳಿಯ ನಿಯಂತ್ರಣದಲ್ಲಿ ನಡೆಯುತ್ತದೆ. ಉದಾಹರಣೆಗೆ, ಬೆಂಕಿಯ ಜ್ವಾಲೆಯನ್ನು ಮುಟ್ಟಿದಾಗ ನಮಗೆ ಅರಿವಿಲ್ಲದೆ ತಕ್ಷಣ ಕೈಯನ್ನು ಹಿಂದೆಳೆದುಕೊಳ್ಳುತ್ತೇವೆ. ಐದನೇ ಪ್ರಶ್ನೆ, ಪರಾವರ್ತಿತ ಚಾಪ ಎಂದರೇನು? ಪರಾವರ್ತಿತ ಕ್ರಿಯೆಯು ಮೆದುಳಿನ ಯಾವ ಭಾಗದ ನಿಯಂತ್ರಣದಲ್ಲಿ ನಡೆಯುತ್ತದೆ? ಉತ್ತರ, ಪ್ರಚೋದನೆ ಉಂಟಾದ ಕ್ಷಣದಿಂದ ಪ್ರತಿಕ್ರಿಯೆ ಏರ್ಪಡುವವರೆಗೂ ನರಾವೇಗಗಳು ಹಾದು ಹೋಗುವ ಮಾರ್ಗವನ್ನು ಪರಾವರ್ತಿತ ಚಾಪ ಅಂತ ಕರೀತಾರೆ. ಪರಾವರ್ತಿತ ಚಾಪವು ಮೆದುಳು ಬಳ್ಳಿಯ ನಿಯಂತ್ರಣದಲ್ಲಿ ನಡೆಯುತ್ತದೆ. ಆರನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಗಳನ್ನು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿವೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಉತ್ತರ, ಪ್ರಾಣಿಗಳಲ್ಲಿ ಮೆದುಳಿನ ಆಲೋಚನಾ ಪ್ರಕ್ರಿಯೆಯು ಸಾಕಷ್ಟು ವೇಗವಾಗಿ ಇಲ್ಲದಿರುವುದರಿಂದ ಮತ್ತು ಪ್ರಾಣಿಗಳು ಆಲೋಚನೆಗೆ ಅಗತ್ಯವಾದ ನರಕೋಶಗಳ ಸಂಕೀರ್ಣ ಜಾಲವನ್ನು ಹೊಂದಿಲ್ಲ ಅಥವಾ ಅತ್ಯಲ್ಪ ಪ್ರಮಾಣದಲ್ಲಿ ಹೊಂದಿವೆ. ಆದ್ದರಿಂದ ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಕ್ರಿಯೆಗಳನ್ನು ನೀಡಲು ಹೆಚ್ಚು ಪರಿಣಾಮಕಾರಿಗಳಾಗಿವೆ. ಏಳನೇ ಪ್ರಶ್ನೆ, ಐಚ್ಛಿಕ ಸ್ನಾಯುಗಳು ಮತ್ತು ಅನೈಚ್ಛಿಕ ಸ್ನಾಯುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ. ಉತ್ತರ, ಐಚ್ಛಿಕ ಸ್ನಾಯುಗಳು ನಮ್ಮ ಇಚ್ಛೆಗೆ ಒಳಪಟ್ಟು ನಿರ್ವಹಿಸುವ ಸ್ನಾಯುಗಳಾಗಿವೆ. ಅನೈಚ್ಛಿಕ ಸ್ನಾಯುಗಳು ನಮ್ಮ ಇಚ್ಛೆಗೆ ಒಳಪಡದೆ ನಿರ್ವಹಿಸುವ ಸ್ನಾಯುಗಳಾಗಿವೆ. ಐಚ್ಛಿಕ ಸ್ನಾಯುಗಳಿಗೆ ಉದಾಹರಣೆಗಳು ಕೈಕಾಲು ಸ್ನಾಯುಗಳು. ಅನೈಚ್ಛಿಕ ಸ್ನಾಯುಗಳಿಗೆ ಉದಾಹರಣೆ ಹೃದಯದ ಸ್ನಾಯುಗಳು. ಎಂಟನೇ ಪ್ರಶ್ನೆ, ಅನುಮಸ್ತಿಷ್ಕದ ಕಾರ್ಯವನ್ನು ತಿಳಿಸಿ. ಉತ್ತರ, ಅನುಮಸ್ತಿಷ್ಕವು ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ ಹಾಗೂ ಸಮತೋಲನವನ್ನು ಕಾಪಾಡುತ್ತದೆ. ಒಂಬತ್ತನೇ ಪ್ರಶ್ನೆ, ಮೆಡುಲ್ಲದ ಕಾರ್ಯವನ್ನು ತಿಳಿಸಿ. ಉತ್ತರ, ರಕ್ತದ ಒತ್ತಡ, ಬಾಯಲ್ಲಿ ನೀರೂರುವಿಕೆ ಮತ್ತು ವಾಂತಿಯಾಗುವಿಕೆ ಅಂತ ಎಲ್ಲ ಅನೈಚ್ಛಿಕ ಕ್ರಿಯೆಗಳನ್ನು ಮೆಡುಲ್ಲ ನಿಯಂತ್ರಿಸುತ್ತದೆ. ಹತ್ತನೇ ಪ್ರಶ್ನೆ, ಅನುವರ್ತನೆ ಚಲನೆ ಮತ್ತು ಅಂತರೊತ್ತಡ ಚಲನೆ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರ, ಅನುವರ್ತನೆ ಚಲನೆ ಬೆಳವಣಿಗೆಯನ್ನು ಆಧರಿಸಿದ ಚಲನೆಯಾಗಿದೆ. ಅಂತರೊತ್ತಡದ ಚಲನೆ ಸ್ವತಂತ್ರ ಚಲನೆ ಆಗಿದೆ. ಅನುವರ್ತನೆ ಚಲನೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಕಂಡುಬರುತ್ತದೆ. ಅಂತರೊತ್ತಡ ಚಲನೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಕಂಡುಬರುವುದಿಲ್ಲ.